ನಮಸ್ಕಾರ. ನೀವು ಕೇಳಿದ ಕನ್ನಡದ ನುಡಿಗಟ್ಟು ಅಥವಾ ಗಾದೆಮಾತು ತಾಯಿಯ ಪ್ರೀತಿ ಸುಖವಾದದ್ದು, ತಂದೆಯ ಪ್ರೀತಿ ಮಧುರವಾದದ್ದು ಬಹಳ ಸುಂದರವಾಗಿದೆ ಮತ್ತು ತಂದೆ ತಾಯಿಯರ ಪ್ರೀತಿಯ ವಿಭಿನ್ನ ಆಯಾಮಗಳನ್ನು ತಿಳಿಸುತ್ತದೆ. ಇದರ ಸಂಪೂರ್ಣ ವಿಸ್ತರಣೆ ಮತ್ತು ವಿವರಣೆ ಇಲ್ಲಿದೆ. ತಾಯಿಯ ಪ್ರೀತಿ ಸುಖವಾದದ್ದು, ತಂದೆಯ ಪ್ರೀತಿ ಮಧುರವಾದದ್ದು ಸಂಪೂರ್ಣ ವಿವರಣೆ. ಈ ನುಡಿಗಟ್ಟು ತಂದೆ ತಾಯಿಯರು ಮಕ್ಕಳ ಮೇಲೆ ತೋರುವ ಪ್ರೀತಿ ಒಂದೇ ಆಗಿದ್ದರೂ ಅದು ವ್ಯಕ್ತವಾಗುವ ರೀತಿ ಮತ್ತು ಮಕ್ಕಳ ಮೇಲೆ ಬೀರುವ ಪರಿಣಾಮದಲ್ಲಿನ ವ್ಯತ್ಯಾಸವನ್ನು ಸೊಗಸಾಗಿ ವಿವರಿಸುತ್ತದೆ. ಒಂದು. ತಾಯಿಯ ಪ್ರೀತಿ ಸುಖವಾದದ್ದು ಮಮತೆಯ ನೆಮ್ಮದಿ. ಸುಖದ ಅರ್ಥ ಇಲ್ಲಿ ಸುಖ ಎಂದರೆ ನೆಮ್ಮದಿ, ಆಸರೆ, ಸಮಾಧಾನ, ಯಾವುದೇ ಷರತ್ತುಗಳಿಲ್ಲದ ವಾತ್ಸಲ್ಯ. ವಿಸ್ತರಣೆ: ಬೆಚ್ಚನೆಯ ಆಶ್ರಯ. ತಾಯಿ ಯಾವಾಗಲೂ ಮಗುವಿಗೆ ಮೊದಲ ಆಶ್ರಯ. ತಾಯಿ ಪ್ರೀತಿ ಮಗುವಿಗೆ ಜನನದ ಮೊದಲ ಕ್ಷಣದಿಂದಲೇ ದೊರೆಯುತ್ತದೆ. ಇದು ಮಗುವಿನ ಎಲ್ಲಾ ಕಷ್ಟ, ನೋವು, ದುಃಖ, ಭಯಗಳನ್ನು ನಿವಾರಿಸಿ ಒಂದು ಬಗೆಯ ಪೂರ್ಣ ಸುರಕ್ಷತೆಯ ಭಾವನೆಯನ್ನು ನೀಡುತ್ತದೆ. ವಾತ್ಸಲ್ಯ ಮತ್ತು ಆರೈಕೆ. ತಾಯಿಯ ಪ್ರೀತಿ ಅತ್ಯಂತ ಸಹಜವಾದದ್ದು. ಮಗುವಿನ ಸಣ್ಣ ಅವಶ್ಯಕತೆಗಳನ್ನು, ಅಳುವಿನ ಕಾರಣವನ್ನು ಅವಳೇ ಅರ್ಥಮಾಡಿಕೊಳ್ಳುತ್ತಾಳೆ. ಅವಳ ಮಡಿಲು, ಕೈತುತ್ತು, ಸಮಾಧಾನದ ಮಾತು, ಅಪ್ಪುಗೆ ಇವುಗಳು ಮಗುವಿಗೆ ಸಿಗುವ ಪರಮಸುಖ. ಷರತ್ತುರಹಿತ ಪ್ರೀತಿ. ತಾಯಿ ತನ್ನ ಮಕ್ಕಳಿಂದ ಏನನ್ನೂ ನಿರೀಕ್ಷಿಸದೆ ಪ್ರೀತಿಸುತ್ತಾಳೆ. ಅವಳ ಪ್ರೀತಿಯಲ್ಲಿ ಯಾವುದೇ ಲೆಕ್ಕಾಚಾರ, ಯಶಸ್ಸಿನ ನಿರೀಕ್ಷೆಗಳಿರುವುದಿಲ್ಲ. ಹಾಗಾಗಿಯೇ ಅದು ಮಗುವಿಗೆ ಜೀವನದ ಸವಾಲುಗಳನ್ನು ಎದುರಿಸಲು ಒಳಸತ್ವ, ಇಂಟರ್ನಲ್ ಸ್ಟ್ರೆಂಗ್ತ್ ತುಂಬುವ ನಿರಂತರ ಸುಖವಾಗಿ ಪರಿಣಮಿಸುತ್ತದೆ. ಎರಡು. ತಂದೆಯ ಪ್ರೀತಿ ಮಧುರವಾದದ್ದು ಆದರ್ಶದ ಪ್ರೋತ್ಸಾಹ. ಮಧುರದ ಅರ್ಥ ಇಲ್ಲಿ ಮಧುರ ಎಂದರೆ ಸಿಹಿ, ಸಂತೋಷ, ಜೀವನ ಪಾಠ, ಭವಿಷ್ಯದ ಕನಸು, ಸಕಾರಾತ್ಮಕ ಪ್ರಭಾವ. ವಿಸ್ತರಣೆ: ದಿಕ್ಕು ತೋರುವ ಮಾರ್ಗದರ್ಶನ. ತಂದೆಯ ಪ್ರೀತಿ ಹೆಚ್ಚಾಗಿ ಮಗುವಿನ ಭವಿಷ್ಯದ ಬಗ್ಗೆ ಯೋಚಿಸುವ, ಜೀವನ ಪಾಠಗಳನ್ನು ಕಲಿಸುವ, ಶಿಸ್ತು ಮತ್ತು ಜವಾಬ್ದಾರಿಯನ್ನು ತಿಳಿಸುವ ರೂಪದಲ್ಲಿರುತ್ತದೆ. ಇದು ಮಗು ಹೊರಗಿನ ಪ್ರಪಂಚವನ್ನು ಎದುರಿಸಲು ಸಿದ್ಧರಾಗುವಂತೆ ಮಾಡುತ್ತದೆ. ಸಂತೋಷ ಮತ್ತು ಪ್ರೋತ್ಸಾಹ. ತಂದೆ ಅನೇಕ ಬಾರಿ ಮಕ್ಕಳಿಗಾಗಿ ಹೊರಗಿನಿಂದ ಹೊಸತನ, ಸಂತೋಷ, ಆಟ, ವಿನೋದಗಳನ್ನು ತರುತ್ತಾರೆ. ಅವರ ಪ್ರೀತಿ ಪ್ರೋತ್ಸಾಹದಾಯಕವಾಗಿದ್ದು, ಮಗು ಸಾಧನೆ ಮಾಡಿದಾಗ ನೀಡುವ ಮೆಚ್ಚುಗೆ ಮತ್ತು ಹೆಮ್ಮೆಯ ಭಾವನೆ ಮಧುರವಾದದ್ದು. ಸಹಕಾರ ಮತ್ತು ಸ್ನೇಹಿತ. ತಂದೆ ಮಗುವಿಗೆ ಸ್ನೇಹಿತನಂತೆ, ಸಹಕಾರಿಯಂತೆ ವರ್ತಿಸಿ ಹೊಸ ದೃಷ್ಟಿಕೋನವನ್ನು ನೀಡುತ್ತಾರೆ. ಅವರ ಪ್ರೀತಿಯ ಸಿಹಿಯು ಮಧುರ. ಮಗು ಬೆಳೆದಂತೆಲ್ಲ ಅದರ ವೈಯಕ್ತಿಕ ಬೆಳವಣಿಗೆಗೆ, ಪರ್ಸನಲ್ ಗ್ರೋತ್ ಬಲ ತುಂಬುತ್ತದೆ. ಇದು ಜೀವನದ ಕಹಿಯನ್ನು ಎದುರಿಸಲು ಬೇಕಾದ ಸಿಹಿಯಾದ ಪಾಸಿಟಿವ್ ಜ್ಞಾನವನ್ನು ನೀಡುತ್ತದೆ. ಸಾರಾಂಶ: ಕಲಿಯಬೇಕಾದ ಪಾಠ. ಈ ಗಾದೆಮಾತು ಹೇಳುವುದೇನೆಂದರೆ, ತಾಯಿ ಜೀವನದ ಮೂಲಭೂತ ಸುಖವನ್ನು, ನೆಮ್ಮದಿಯನ್ನು ನೀಡುತ್ತಾಳೆ. ಅವಳು ಬೇರು. ತಂದೆ ಜೀವನದಲ್ಲಿ ಯಶಸ್ಸು ಪಡೆಯಲು ಬೇಕಾದ ಸಿಹಿಯಾದ ಪ್ರೋತ್ಸಾಹ, ಮಾರ್ಗದರ್ಶನವನ್ನು ನೀಡುತ್ತಾನೆ. ಅವನು ರೆಂಬೆ ಕೊಂಬೆಗಳು. ಒಂದು ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಈ ಎರಡೂ ವಿಭಿನ್ನ ರೀತಿಯ ಪ್ರೀತಿ ಅತ್ಯಗತ್ಯ.
ಸುಖದ ಆಸರೆಯಿಲ್ಲದೆ ಜೀವನ ನಡೆಸಲು ಸಾಧ್ಯವಿಲ್ಲ, ಹಾಗೆಯೇ ಮಧುರವಾದ ಪ್ರೋತ್ಸಾಹವಿಲ್ಲದೆ ಜೀವನದಲ್ಲಿ ಮುಂದೆ ಸಾಗಲು ಸಾಧ್ಯವಿಲ್ಲ. ಈ ವಿವರಣೆ ನಿಮಗೆ ತೃಪ್ತಿ ನೀಡಿದೆ ಎಂದು ಭಾವಿಸುತ್ತೇನೆ. ಈ ಪ್ರೀತಿಯ ಮಹತ್ವದ ಕುರಿತು ಬೇರೆ ಯಾವುದಾದರೂ ಗಾದೆ ಅಥವಾ ನುಡಿಗಟ್ಟಿನ ಬಗ್ಗೆ ತಿಳಿಯಲು ಇಷ್ಟ.